Nidhi vlogs Kannada ವಿಧಿಗೆ ಸ್ವಾಗತ. ಇವತ್ತು ನಮ್ಮಮ್ಮ ನನ್ನ ಫೇವರೇಟ್ ಆದ ಹುಗ್ಗಿಯನ್ನ ಮಾಡ್ತಿದ್ದಾರೆ. ಇದು ಕೆಲವರು ಗೊತ್ತು, ಕೆಲವರು ಗೊತ್ತಿಲ್ಲ ಈ ರೆಸಿಪಿ. ಸೊ ಅಮ್ಮ ಈ ರೆಸಿಪಿನ ನಿಮ್ ಜೊತೆ ಶೇರ್ ಮಾಡ್ತಿದ್ದಾರೆ. ನನ್ನ ಚಾನಲ್ ನಾನು ಹೊಸಬ್ರು ನೋಡ್ತಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲ್ ತುಂಬಾ ಈಗೀಗ ಬೆಳೀತಿದೆ. ಸೊ ನಂಗೆ ಅದಕ್ಕೆ ನಿಮ್ಗೆ ಸಹಕಾರ ಬೇಕು ಅಂತ ಹೇಳ್ತಾ let's begin the video.
Hi friends, ಇವತ್ತು ನಾನು ಅವರೆಕಾಳು ಹುಗ್ಗಿಯನ್ನು ಮಾಡ್ತಾ ಇದ್ದೀನಿ. ನಮ್ಮ ಮನೇಲಿ ತುಂಬ ಇಷ್ಟಪಡ್ತಾರೆ. ಸಿಂಪಲ್ ಆಗಿರುತ್ತೆ, ಆದರೆ ತುಂಬ ಟೇಸ್ಟಿಯಾಗಿರುತ್ತೆ. ಈ ಹುಗ್ಗಿಯನ್ನು ಎಲ್ಲರೂ ಮಾಡ್ತಾರೆ, ಒಬ್ಬೊಬ್ರು ಒಂದೊಂದು ಮೆಥಡಲ್ಲಿ ಮಾಡ್ತಾರೆ. ನಾನು ಇವತ್ತು ಇದಕ್ಕೆ ಇದನ್ನು ಮಾಡೋಕ್ಕೆ ತೊಗೊಂಡಿರೋ ಇಂಗ್ರೀಡಿಯೆಂಟ್ಸ್ ಹೇಳ್ತಾ ಇದ್ದೀನಿ. ಟೊಮೊಟೊ, ಅವರೆಕಾಳು, ಹೆಸರುಬೇಳೆ ಅರ ಹುರಿದಿದ್ದೀನಿ, ಹೆಸರುಬೇಳೆ ಅರ್ಧಂಬರ್ಧ ಬೇಯಿಸಿಟ್ಕೊಂಡಿದ್ದೀನಿ. ಟೊಮೆಟೊ ಮತ್ತು ತೆಂಗಿನ ತುರಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಹೆಚ್ಚಿರೋದು, ಕರ್ಬೇವಿನ ಸೊಪ್ಪು ಮತ್ತು ಜೀರಿಗೆ ಮೆಣಸು ಹುರಿದು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಅಕ್ಕಿ ತೊಳೆದು ಇಟ್ಕೊಂಡಿದ್ದೀನಿ. ಇದನ್ನು ಹೇಗೆ ಮಾಡೋದು ಬನ್ನಿ ನೋಡೋಣ ಫ್ರೆಂಡ್ಸ್. ತಾವು ಪಾತ್ರೆ ಇಟ್ಕೊಂಡಿದ್ದೀನಿ ಒಲೆ ಮೇಲೆ. ಇದಕ್ಕೆ ಒಂದು ಮೂರು ನಾಲ್ಕು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾದ್ ಕಾಯಬೇಕು. ಕಾದ್ಮೇಲೆ ಎಣ್ಣೆ ಕಾ ಕಾಯ್ತಾ ಇದೆ, ಇನ್ನೊಂದು ಸ್ವಲ್ಪ ಕಾಯಬೇಕು. ನೋಡಿ ಫ್ರೆಂಡ್ಸ್, ಈಗ ಎಣ್ಣೆ ಕಾದಿದೆ, ಸಾಸಿವೆ ಹಾಕೋತಾ ಇದ್ದೀನಿ. ಸಾಸಿವೆ ಸಿಡಿತಾ ಇದೆ. ಕೇಳಿಸ್ತಾ ಇದೆಯಾ ಫ್ರೆಂಡ್ಸ್? ಸಾಸಿವೆ ಈಗ ಚಟಪಟ ಚಟಪಟ ಅಂತ ಸಿಡಿತಾ ಇದೆ. ಇದಕ್ಕೆ ಹಸಿಮೆಣಸಿನ್ಕಾಯಿ ಹಾಕಿದ್ದೀನಲ್ಲ, ಅದು ಹಾಕೋತೀನಿ. ಟೊಮಾಟೊ ಟೊಮಾಟೊ ಹಾಕಿ ಇದು ಸ್ವಲ್ಪ ಬಾಡಬೇಕು. ನೋಡಿ ಫ್ರೆಂಡ್ಸ್, ಟೊಮಾಟೊ ಎಲ್ಲ ಬೆಂದಿದೆ. ಈಗ ಅವರೆಕಾಳು ಹೆಸರುಬೇಳೆ ಬೇಯಿಸ್ಕೊಂಡಿದ್ದೀವಲ್ಲ, ಅದನ್ನು ಹಾಕೋಣ. ಆದಮೇಲೆ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸು, ಇದು ಕರ್ಬೇವಿನ ಸೊಪ್ಪು ಕರ್ಬೇವಿನ ಸೊಪ್ಪು ಇದಿಷ್ಟು ಹಾಕ್ಕೊಂಡು ನೀಟಾಗಿ ಬಾಡಿಸ್ಕೊ
ಎಲ್ಲಾನು ಹಾಕೊಂಡು ನೀಟಾಗಿ ಇದ್ ಮಾಡ್ಕೋಬೇಕಮ್ಮ, ಮಾಡಿಸ್ಕೋಬೇಕಾ?
ಬಾಡಿಸ್ಕೊ ಬಾಡಿಸ್ಕೋಬೇಕು.
ನೋಡಿ ಫ್ರೆಂಡ್ಸ್, ಇಷ್ಟು ಕಲರ್ಫುಲ್ ಆಗಿ ಬರ್ತಿದೆ ನಮ್ ಹುಗ್ಗಿ ಅನ್ನ.
ಕೆಲವ್ರ ಮನೇಲಿ ಮಾಡ್ತಾರೆ, ಕೆಲವ್ರ ಮನೇಲಿ ಮಾಡ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ. ಸೊ ನೀವು ಟ್ರೈ ಮಾಡಿ, ಈ ತರ ತುಂಬಾ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ ಮೆಥಡು. ಈಗ ಒಂಚೂರು ಅಡುಗೆ ಅರ್ಶ್ ಅಡುಗೆ ಅರಶಿನ ಅಡುಗೆ ಅರಶಿನ ಹಾಕಿದ್ದೀನಿ.
ಅದು ನಾವು ಅವರೆಕಾಳು ಜೊತೆ, ಅವರೆಕಾಳು ಸಾರ್ ಜೊತೆ ತಿಂತೀವಲ್ಲ, ಸೂಪರ್ ಆಗಿರುತ್ತೆ.
ಕೆಲವರು ಇದಕ್ಕೆ ಈ ಹುಗ್ಗಿಯನ್ನ ಮಾಡೋದಕ್ಕೆ ಪಾಯಸ, ಕಾಯಿ ಹಾಲು ಅಂತ ಮಾಡ್ಕೋತಾರೆ. ಸ್ವೀಟ್ ಇಷ್ಟಪಡೋರು ಸ್ವೀಟ್ ಜೊತೆ ಈ ಅನ್ನ ತಿಂತಾರೆ. ನಮಗೆ ಅಷ್ಟೊಂದು ಲೈಕ್ ಆಗಲ್ಲ. ಹಾಗಾಗಿ ನಾನು ಅವರೆಕಾಳು ಸಾಂಬಾರು ಮಾಡ್ತಾ ಇದ್ದೀನಿ. ಇದ್ರ ಜೊತೆಗೆ ಅವರೆಕಾಳು ಸಾಂಬಾರು ಮಾಡ್ತಾ ಇದ್ದೀನಿ ನೋಡಿ,
ಅದು ರೆಸಿಪಿ ಇವತ್ತು ತೋರಿಸ್ತಿಲ್ಲ, ನಿಮಗ್ ಬೇಕಾದ್ರೆ ಕಮೆಂಟ್ ಮಾಡಿ ತೋರಿಸ್ತೀವಿ.
ಆಯ್ತಾ?
ಇಲ್ಲಿ ನಮ್ಮ ಹುಗ್ಗಿಯನ್ನ ರೆಡಿ ಆಗ್ತಿದೆ.
ಇದು ಆದ್ಮೇಲೆ ಇವಾಗ ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಜೀರಿಗೆ ಮೆಣಸು ಹುರಿದು ಆ ಪುಡಿ ಹಾಕ್ತಾ ಇದ್ದೀನಿ ನೋಡಿ. ಅದ್ರ ಫ್ಲೇವರ್ ಎಷ್ಟು ಗಮ್ ಅಂತ ಇದೆ ಗೊತ್ತಾ ಅಲ್ವಾ ಪುಟ್ಟಮ್ಮ?
ಹಾ ಅಮ್ಮ,
ಅದ್ರ ಫ್ಲೇವರ್ ಗಮ್ ಅಂತ.
ಮಾಡುವಾಗ್ಲೇ ಘಮ ಬಂದ್ಬಿಡುತ್ತೆ ನಿಮ್ಗೆ.
ಹ್ಮ್ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಎಲ್ಲ ಸಾಮಾನ್ಯ ಹರಳುಪ್ಪೆ ಬಳಸೋದು ಆಯ್ತಾ. ಪುಡಿ ಉಪ್ಪು ಹಾಕ್ತಾರೆ ಕೆಲವರು, ನಾವು ಹರಳುಪ್ಪು ಬಳಸ್ತೀವಿ. ಪುಡಿ ಉಪ್ಪು ಯಾವ್ದಕ್ಕೆ ಕಲ್ಸ್ಕೊಳಕ್ ಬೇಕೋ ಅದಕ್ಕೆ ಮಾತ್ರ ಬಳಸ್ತೀವಿ. ಈಗ ಉಪ್ಪು ಹಾಕಿದೆ. ಇದೊಂದು ಐದು ನಿಮಿಷ ಆದಮೇಲೆ ನೀರು ಹಾಕಬೇಕು. ಈಗ ಐದು ನಿಮಿಷ ಆಗಿದೆ ಫ್ರೆಂಡ್ಸ್. ಇವಾಗ ನೀರು ಹಾಕ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಸಾಂಬಾರು ಹಾಕ್ತಾ ಇದೆ, ಅವರೆಕಾಳು ಸಾಂಬಾರು.
ಅವರೆಕಾಳು ಸಾಂಬಾರ್. ಈ ಕಡೆ ಸಾಂಬಾರ್ ಆಗ್ತಿದೆ, ಈ ಕಡೆ ಹುಗ್ಗಿಯನ್ನ ಆಗ್ತಿದೆ. ನಾವು ಕಲಿಯೋದು ಹುಗ್ಗಿಯನ್ನ.
ನೋಡಿ ಫ್ರೆಂಡ್ಸ್, ಈಗ ನೀರು ಮರಳ್ತಾ ಇದೆ. ಅಕ್ಕಿ ತೊಳೆದು ಇಟ್ಕೊಂಡಿದ್ದೆ, ಅಕ್ಕಿ
ಸೊ ಅಕ್ಕಿ ಹಾಕೋತಿದ್ದಾರೆ ಅಮ್ಮ.
ನೋಡಿ ಫ್ರೆಂಡ್ಸ್, ಇವಾಗ ಇದು ಕುದೀತಾ ಇದೆ. ಇದು ಕುದಿ ಕುದಿ ಚೆನ್ನಾಗಿ ಕುದಿ ಬಂದಿದೆ. ಮತ್ತೆ ಇದನ್ನ ಅರಳಕ್ಕಿಡೋಣ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಅರಳಕ್ಕಿಟ್ಟಿದ್ವಿ. ಇವಾಗ ಹೇಗೆ ಹೇಗಾಗಿದೆ ಅಂತ ನೋಡ್ತೀನಿ. ಓಕೆ, ನೈಂಟಿ ಪರ್ಸೆಂಟ್ ಆಗಿದೆ, ಒಂದು ಟೆನ್ ಪರ್ಸೆಂಟ್ ಇನ್ನೊಂಚೂರು ಅರಳಬೇಕು
ಹೊಗೆ ನೋಡಿ, ಹೊಗೆ ಹೆಂಗ್ ಬರ್ತಾ ಇದೆ.
ಫ್ರೆಂಡ್ಸ್. ಇವಾಗ ಆಗಿದೆ ಅನ್ಕೋತೀನಿ. ಓಕೆ,
ಎಸ್, ಆಗಿದೆ. ಫೈನಲಿ ನಮ್ಮ ಹುಗ್ಗಿಯನ್ನ ರೆಡಿ ಇದೆ.
ಸರ್ವಿಂಗ್ ಹಾಕೋಣ.
ಸರ್ವಿಂಗ್ ಬೌಲ್ಗೆ ಹಾಕೋತಿದ್ದೀವಿ, ಸರ್ವಿಂಗ್ ಬೌಲ್ಗೆ ಹಾಕೋತಿದ್ದೀವಿ. ವಾವ್, ಎಷ್ಟು ಕಲರ್ಫುಲ್ ಆಗಿದೆ ಹುಗ್ಗಿಯನ್ನ ರೆಡಿ ಇದೆ ನೋಡಿ. ನಿಮ್ಮನೆಲ್ಲ ಟ್ರೈ ಮಾಡಿ ಫ್ರೆಂಡ್ಸ್.
ಸಾಂಬಾರು ಸಾಂಬಾರು ಹಾಕ್ತಾ ಇದ್ದೀನಿ ಪುಟ.
ಸಾಂಬಾರ್ ಸಾಂಬಾರ್ ವಾವ್, ಹುಗ್ಗಿ ಅನ್ನಕ್ಕೆ ಅವರೆಕಾಳು sambar, wow, what a combination.
ಅವರೆಕಾಳು ಸಾಂಬಾರು
ನೀವು ಕೂಡ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ, ಸಕ್ಕತ್ತಾಗಿರುತ್ತೆ.
ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ಫ್ರೆಂಡ್ಸ್. ಇದ್ರ ಇದ್ರ ಜೊತೆಗೆ ಒಂದು ಕಡಲೆಬೇಳೆ ಆಂಬೊಡೆ ಮಾಡ್ಕೊಂಡಿದ್ರೆ ಇನ್ನೂ ಚೆನ್ನಾಗಿರೋದು. ಅದು ಮಾಡಿಲ್ಲ ಇವತ್ತು ನಾನು.
ನೋಡಿ ಫ್ರೆಂಡ್ಸ್, ಈಗ ನಮ್ಮ ಅಮ್ಮ ನಂಗೆ ಅವರೆಕಾಳು ಸಾಂಬಾರು ಹುಗ್ಗಿಯನ್ನ ಕೊಟ್ಟಿದ್ದಾರೆ. ಇವಾಗ ನಾನು ಟೇಸ್ಟ್ ಮಾಡ್ತಿದ್ದೀನಿ ಹೇಗಿದೆ ಅಂತ.
ನೋಡಿ ಗೈಸ್, ಈಗ ನಾನು ಟೇಸ್ಟ್ ಮಾಡ್ತಾ ಇದ್ದೀನಿ. ಸಾಂಬಾರು ಎಲ್ಲ ಹಚ್ಕೊಂಡು ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ. ಸೂಪರಾಗಿದೆ. ಅವರೆಕಾಳು ಸಾಂಬಾರು ಕಾಂಬಿನೇಷನ್ ಸಖತ್ತಾಗಿದೆ ಈ ಏನದು ಹುಗ್ಗಿ ಅನ್ನದ ಜೊತೆ. ನೋಡಿ, ಇಲ್ಲಿ ನಾನು ಅವರೆಕಾಳು ಸಮೇತ ತಿಂತಾ ಇದ್ದೀನಿ. ಸೂಪರ್ ಆಗಿದೆ. ನಿಮ್ಮ ಮನೇಲಿ ನೀವು ಕೂಡ ಟ್ರೈ ಮಾಡಿ. ನನ್ನ ಚಾನಲ್ ಸುಬ್ರು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಖಂಡಿತ ನಿಮ್ಮ ಮನೇಲಿ ಡಿಶ್ ಟ್ರೈ ಮಾಡಿ. ನಾನಂತೂ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಮೂರು ಹೊತ್ತು ಇದು ತಿಂತೀನಿ ಅಂತ ಫಿಕ್ಸ್ ಆಗೋಗಿದೆ ಮೈಂಡಲ್ಲಿ. ತುಂಬ ಚೆನ್ನಾಗಿದೆ, ನೀವು ಟ್ರೈ ಮಾಡಿ. Thank you for watching this video. Bye.